ಹಾಯ್ ಗೆಳೆಯರೇ, ಕೆಲವು ವರ್ಷಗಳಿಂದ ಆಗಾಗ ಊರಿಗೆ ಬರುತ್ತಿದ್ದ ನನ್ನಾಕೆ ಅಕ್ಕನ ಜೊತೆಗೆ ನಡೆದ ಒಂದು ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ನಾನು ಅಜಯ್. ನಾನು ಸಮೀಪದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ವೃತ್ತಿಯಿಂದ ನಾನೊಬ್ಬ ಅಂಗಡಿ ವ್ಯಾಪಾರಿಯಾಗಿದ್ದೇನೆ. ನನಗೆ 3 ವರ್ಷಗಳ ಹಿಂದೆಯೇ ಮದುವೆಯಾಗಿದ್ದು ನಾನು ಸಂತೋಷವಾಗಿ ಇದ್ದೇನೆ. ಇನ್ನು ಅವರು ನೋಡಲು ಸುಂದರ, ಗುಂಗುರು ಕೂದಲು, ಗುಂಡನೆ ಚಂದಿರನಂತೆ ಮುಖ, ಚಿಕ್ಕ ಮೂಗು, ಹೀಗೆ ನೋಡಲು ಎರಡು ಕಣ್ಣು ಸಾಲದು. ಉತ್ತಮ ನಡವಳಿಕೆ ಹೊಂದಿದ್ದರು. ಅವರು ಶಾಂತ ಸಾಗರದಂತೆ ನೋಟವಿಟ್ಟು, ಅವರ ಮುಖದಲ್ಲಿ ನಿರ್ದಿಷ್ಟ ಕಾಂತೀಯತೆ ಇತ್ತು. ಇತರರನ್ನು ತನ್ನತ್ತ ಸೆಳೆಯುವ ಗುಣವನ್ನು ಹೊಂದಿದ್ದರು. ಮಾತಿನಲ್ಲಿ ನಿಪುಣತೆಯನ್ನು ಹೊಂದಿದ್ದರು. ಬೆನ್ನೆಯಲ್ಲಿ ಕೂದಲು ತೆಗೆದಂತೆ ಸೂಕ್ಷ್ಮವಾಗಿ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸುತ್ತಿದ್ದರು. ಅವರು ಇತ್ತೀಚೆಗೆ ನಮ್ಮ ಊರಿಗೆ ಬಂದಿದ್ದರು. ಇಲ್ಲಿಂದಲೇ ಎಲ್ಲವೂ ಶುರುವಾಗುತ್ತದೆ. ಆ ದಿನ ನಾನು ಎಂದಿನಂತೆ ಮೆಡಿಕಲ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾ ಕೂತಿದ್ದೆ. ಅಂಗಡಿಯಲ್ಲಿ ಯಾವುದೇ ಆಳುಗಳು ಇಲ್ಲದ ಕಾರಣ ಇವರೇ ಒಮ್ಮೊಮ್ಮೆ ಬಂದು ಸಹಾಯ ಮಾಡುತ್ತಿದ್ದರು. ನನಗೆ ಅವರ ಬಗ್ಗೆ ಯಾವುದೇ ಭಾವನೆಯೂ ಇದ್ದಿರಲಿಲ್ಲ. ಇನ್ನು ಅಂಗಡಿಯಲ್ಲಿ ಕೆಲವೊಮ್ಮೆ ಆಗಾಗ ಮೈತಾಗುವುದು ಸಹಜವೆಂಬಂತೆ ಇತ್ತು. ನಾನು ಅಂಗಡಿಯಲ್ಲಿ ಇದ್ದಾಗ ಅವರು ಕೆಲಸ ಮಾಡುವುದನ್ನೇ ದೂರದಿಂದ ನೋಡುತ್ತಿದ್ದರು. ಅದನ್ನು ನಾನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೆ. ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸುಮ್ಮನೆ ನನ್ನ ಕೆಲಸ ನಾನು ಮಾಡುತ್ತಿದ್ದೆ. ಇನ್ನು ಒಮ್ಮೊಮ್ಮೆ ಅಂಗಡಿಯಲ್ಲಿ ಯಾವುದೇ ಗಿರಾಕಿಗಳು ಇಲ್ಲದಾಗ ಎಂದರೆ ಮಧ್ಯಾಹ್ನದ ಹೊತ್ತಿನಲ್ಲಿ ಅಂಗಡಿಯಲ್ಲಿ ಕುಳಿತು ಮಾತನಾಡುತ್ತಿದ್ದೆವು. ಹೀಗೆ ಸಮಯ ಕಳೆಯುತ್ತಿತ್ತು. ಹೀಗೆ ಜಾಸ್ತಿ ಬಿಸಿಲು ಇದ್ದಾಗ ಯಾರೂ ಅಂಗಡಿಯ ಸಮೀಪವೂ ಬರುತ್ತಿರಲಿಲ್ಲ. ಹೀಗಾಗಿ ಕೆಳಗೆ ಇದ್ದ ಸ್ವಲ್ಪ ಜಾಗದಲ್ಲೇ ನಾನು ಪಕ್ಕದಲ್ಲಿ ಕುಳಿತು ಮಾತನಾಡುತ್ತಿದ್ದೆ. ಹೀಗಿದ್ದಾಗಲೇ ಅವರಿಗೆ ನಾನು ನೀವು ಮತ್ತೆ ವಾಪಸ್ ಹೋಗುತ್ತೀರಾ ಎಂದು ಕೇಳಿದೆ. ಅವರು ನನ್ನ ನೋಡುತ್ತಾ ಹೌದು, ಆದರೆ ನನಗೆ ಅಲ್ಲಿ ವಾಪಸ್ ಹೋಗುವ ಮನಸ್ಸಿಲ್ಲ ಎಂದರು. ಆಗ ನಾನು ಯಾಕೆ, ಏನಾಗಿದೆ, ಅಲ್ಲಿ ಏನು ಸಮಸ್ಯೆ, ಅದು ನಿಮ್ಮದೇ ಮನೆ ಅಲ್ವಾ ಎಂದೆ. ಅವರು ಏನಿಲ್ಲ, ಸುಮ್ಮನೆ ಇಲ್ಲಿರೋಕೆ ನನಗೆ ಇಷ್ಟ ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಹೀಗೆ ಕೂತಾಗ ಅವರು ನಿನಗೆ ಒಂದು ಮಾತು ಕೇಳ್ತೀನಿ, ಆದರೆ ಏನೂ ಎಂದುಕೊಳ್ಳಬಾರದು ಎಂದರು. ಮತ್ತೆ ಯಾರಿಗೂ ಈ ಬಗ್ಗೆ ಹೇಳಬಾರದು ಎಂದರು. ನಾನು ಸರಿ, ಅದರಲ್ಲಿ ಏನಿದೆ ಹೇಳಿ ಎಂದೆ. ಅವರು ನಾನು ನನ್ನ ಯಜಮಾನನು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ 11 ವರ್ಷದಿಂದ ನಮಗೆ ಸಫಲತೆ ಸಿಗುತ್ತಿಲ್ಲ ಎಂದರು. ನನಗೆ ದೇವರು ಇನ್ನೂ ಆಶೀರ್ವಾದ ಮಾಡಿಲ್ಲ. ನನಗೆ ವಯಸ್ಸು ಕೂಡ ಜಾಸ್ತಿ ಆಗುತ್ತಾ ಬಂತು. ನನ್ನ ಮಡಿಲು ತುಂಬುತ್ತಾ ಎಂದಾಗ ನಾನು ಬೇಜಾರು ಮಾಡಿಕೊಳ್ಳಬೇಡಿ, ಎಲ್ಲವೂ ಆಗುತ್ತೆ ಅಂತ ಹೇಳಿದೆ. ಆಗ ಅವರು ನಾನು ಅದರ ಬಗ್ಗೆ ಯೋಚಿಸುತ್ತಿದ್ದೇನೆ, ಆದರೆ ನನ್ನ ಯಜಮಾನರಿಗೆ ಸ್ವಲ್ಪ ಸಮಸ್ಯೆ ಇದೆ. ಅವರಿಗೆ ಏನೋ ಆರೋಗ್ಯ ಸಮಸ್ಯೆ ಇದೆ. ನಾನು ಡಾಕ್ಟರ್ ಹತ್ತಿರ ತೋರಿಸ್ತಾ ಇದ್ದೀವಿ, ಆದರೆ ಯಾಕೋ ಅದು ಕೂಡ ಯಶಸ್ವಿ ಆಗ್ತಿಲ್ಲ ಎಂದರು. ಆದರೆ ಎಂದು ಸುಮ್ಮನಾದರು. ಆಗ ನಾನು ಮುಂದೆ ಹೇಳಿ ಏನಾಯ್ತು ಎಂದೆ. ಅವರು ಏನಿಲ್ಲ ಎಂದರು. ಆಗ ನಾನು ನೋಡಿ, ಅದೆಲ್ಲ ನಮ್ಮ ಕೈಯಲ್ಲಿಲ್ಲ, ಎಲ್ಲವೂ ದೇವರ ಕೈಯಲ್ಲಿ ಇದೆ. ನಮ್ಮ ಕೆಲಸ ನಾವು ಮಾಡಬೇಕು ಅಷ್ಟೇ ಎಂದೆ. ಆಗ ಅವರು ಹಾಗೆಂದರೆ ನಿನ್ನ ಮಾತಿನ ಅರ್ಥವೇನು ಎಂದರು. ಆಗ ನಾನು ಏನಿಲ್ಲ ಎಂದೆ. ಅವರು ದೇವರ ಕೈಯಲ್ಲಿ ಏನಿಲ್ಲ, ಎಲ್ಲವೂ ನಮ್ಮ ಕೈಯಲ್ಲಿದೆ ಎಂದರು. ಆಗ ನಾನು ನೀವು ಹೇಳ್ತಾ ಇರೋದು ನಿಜನೇ, ಆದರೆ ಅವನ ಆಶೀರ್ವಾದ ಇಲ್ಲದೆ ಹೇಗೆ ಎಲ್ಲ ಸಾಧ್ಯ ಎಂದೆ.
ಆಗ ಅವರು ಹಾಗಿದ್ದರೆ ಎಲ್ಲವನ್ನೂ ಅವನನ್ನು ಕೇಳಿ ಮಾಡ್ತೀವಾ, ನಾವು ಒಂದೊಂದು ದಾರಿ ಕಂಡುಕೊಳ್ಳಬೇಕು ಅಂತ ಹೇಳಿದರು. ಆಗ ನಾನು ನಿಮ್ಮ ಮಾತಿನ ಅರ್ಥ ಏನು ಎಂದೆ. ಅವರು ಏನಿಲ್ಲ, ಇವಾಗ ಅಂಗಡಿಗೆ ಹೋಗಿ ಏನಾದರೂ ಬೇಕು ಅಂತ ಕೇಳಿದಾಗ ಅದು ಇಲ್ಲ ಅಂದರೆ ಬೇರೆ ತರ್ತೀವಿ ಅಲ್ವಾ, ಹಾಗೇನ ನನಗೂ ಕೂಡ ಬೇರೆ ಬೇಕು ಅನ್ನಿಸ್ತಾ ಇದೆ ಎಂದರು. ಇನ್ನು ಎಷ್ಟು ವರ್ಷ ಅಂತ ಕಾಯಬೇಕು, ಹಾಗಾಗಿ ನಾನು ಒಂದು ಯೋಚನೆ ಮಾಡಿದ್ದೇನೆ ಅಂತ ಹೇಳಿದರು. ಆಗ ನಾನು ಹಾಗಂದರೆ ಎಂದು ಕೇಳಿದಾಗ ಅವರು ಇವಾಗ ನಿನ್ನ ಅಂಗಡಿಯಲ್ಲಿ ನೀನಿಲ್ಲ ಅಂದರೆ ಬೇರೆಯವರು ಕೆಲಸ ಮಾಡ್ತಾರೆ ಅಲ್ವಾ ಎಂದರು. ಆಗ ನಾನು ಹೌದು, ಆದರೆ ನೀವು ಹೇಳ್ತಾ ಇರುವುದಕ್ಕೂ ಅಂಗಡಿಗೂ ಏನು ಸಂಬಂಧ ಅಂತ ಕೇಳಿದೆ. ಅವರು ಏನಿಲ್ಲ, ಅಂಗಡಿ ಮಾಲೀಕ ಒಬ್ಬರೇ ಇದ್ದರೂ ಕೂಡ ಬೇರೆ ಬೇರೆಯವರು ಕೆಲಸ ಮಾಡಬಹುದು ಅಲ್ವಾ ಎಂದರು. ಎಂದು ಮತ್ತೆ ಕೇಳಿದರು. ಅವರ ಒಗಟ್ಟಿನ ಮಾತು ನನಗೆ ಅರ್ಥವಾಗದೆ ಅವರಿಗೆ ನೀವು ಹೇಳೋದು ನನಗೆ ಗೊತ್ತಾಗ್ತಿಲ್ಲ, ನೇರವಾಗಿ ಹೇಳಿ ಅಂತ ಹೇಳಿದೆ. ಆಗ ಅವರು ನನ್ನ ಯಜಮಾನರು 11 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಅವರಿಗೆ ಯಶಸ್ಸು ಸಿಗತಾ ಇಲ್ಲ. ನೀನು ಒಂದು ವೇಳೆ ಸರಿ ಅಂತ ಹೇಳಿದರೆ ಈ ಅಂಗಡಿ ಎಲ್ಲ ನಿನ್ನದೇ ಎನ್ನುತ್ತಾ ಕೈ ಬೇರೆ ಕಡೆಗೆ ತೋರಿಸಿದರು. ಆಗ ನಾನು ಇಲ್ಲ, ಅದೆಲ್ಲ ಆಗುವುದಿಲ್ಲ, ತಪ್ಪು ಎಂದು ಹೇಳಿದೆ. ಆಗ ಅವರು ಇವಾಗ ನನಗೆ ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ತಿರ ಹೋದರೆ ಅವರು ನನಗೆ ಚಿಕಿತ್ಸೆ ಕೊಡುತ್ತಾರೆ, ಅವರಿಂದ ಕಡಿಮೆ ಅನಿಸಲ್ಲ ಎಂದರೆ ಬೇರೆ ಕಡೆಗೆ ಹೋಗ್ತೀನಿ ಅಲ್ವಾ, ಇದು ಕೂಡ ಹಾಗೆ ಎಂದರು. ಇದಕ್ಕೆ ಚಿಕಿತ್ಸೆ ನೀನೇ ಕೊಡಬೇಕು ಅಂತ ಹೇಳಿದರು. ಆಗ ನಾನು ಸ್ವಲ್ಪ ಹೊತ್ತು ಸುಮ್ಮನಿದ್ದೆ. ಆದರೂ ಕೊನೆಗೆ ಆಗುವುದಿಲ್ಲ ಎಂದು ಮತ್ತೆ ಹೇಳಿದಾಗ ಅವರು ಸರಿ ಹಾಗಿದ್ರೆ ಇದಕ್ಕೆ ನನ್ನ ಒತ್ತಾಯ ಏನಿಲ್ಲ ಎಂದರು. ಆದರೆ ನಾನು ಯಾವತ್ತೂ ಹೀಗೆ ಯಾರ ಜೊತೆಗೆ ಮಾತಾಡಿಲ್ಲ, ನೀವು ನನ್ನ ಕುಟುಂಬದವ ಅಂತಾನೆ ನಿನಗೆ ಈ ಚಿಕಿತ್ಸೆ ಬಗ್ಗೆ ಕೇಳಿದೆ ಅಷ್ಟೇ ಅಂತ ಹೇಳಿದರು. ಆಗ ನಾನು ಗೊಂದಲದಿಂದ ಸರಿಯಾದರೆ ಈ ಬಗ್ಗೆ ಯಾರಿಗೂ ಗೊತ್ತಾಗಬಾರದು ಎಂದೆ. ಗೊತ್ತಾದರೆ ನನಗೂ ಮನೆಯಲ್ಲಿ ಸಮಸ್ಯೆ ಆಗುತ್ತೆ ಅಂದಾಗ ಅವರು ನಾನು ಯಾರಿಗೂ ಹೇಳುವುದಿಲ್ಲ ಎಂದು ಭಾಷೆ ಕೊಟ್ಟರು. ಆಗ ನಾನು ಇವಾಗ ಮಾತ್ರ ಇದು ಸಾಧ್ಯವಿಲ್ಲ, ಏಕೆಂದರೆ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ ಎಂದೆ. ಇವಾಗ ಅಂಗಡಿಯಲ್ಲಿ ಕೂಡ ಅದು ಸಾಧ್ಯವಿಲ್ಲ ಎಂದು ಹೇಳಿದಾಗ ಅವರು ಸರಿ, ಸಮಯ ಸಿಕ್ಕಾಗ ಆ ಚಿಕಿತ್ಸೆ ಕೊಡು ಅಂತ ಹೇಳಿದರು. ಆಗ ನಾನು ಇವಾಗ ಮೊದಲು ಊಟಕ್ಕೆ ಮನೆಗೆ ಹೋಗೋಣ ನಡೆಯಿರಿ ಎಂದೆ. ಅವರು ಸರಿ, ಸಮಯ ಬಂದಾಗ ಇದಕ್ಕೆ ಬೇರೆ ದಾರಿ ಮಾಡೋಣ ಎಂದು ಅಲ್ಲಿಂದ ಮನೆಗೆ ಊಟಕ್ಕೆ ಹೋದೆವು. ಹೀಗೆ ಕೆಲವು ದಿನಗಳು ಕಳೆದವು. ಕೊನೆಗೆ ಒಂದು ದಿನ ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿತು. ಆಗ ನಾನು ಅಂಗಡಿ ಬಿಟ್ಟು ಬರೋಕೆ ಆಗೋಲ್ಲ ಎಂದು ಹೇಳಿದಾಗಲೇ ಇವರು ನನ್ನ ಮನೆಯವರ ಮುಂದೆ ಸರಿ, ನೀವೆಲ್ಲ ಹೋಗಿ ಬನ್ನಿ, ನಾನು ಇಲ್ಲೇ ಇದ್ದು ಇವರಿಗೆ ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು. ಅವರು ಇಲ್ಲೇ ಉಳಿದುಕೊಂಡರು. ಅವತ್ತು ನಾನು ಸಂತೋಷವಾಗಿದ್ದೆ. ನಾನು ಅವತ್ತು ಮನೆಗೆ ಬೇಗನೆ ಬಂದಿದ್ದೆ. ಅವರು ಕೂಡ ನನಗಾಗಿ ಕಾಯುತ್ತಿದ್ದರು. ನಾನು ಅವತ್ತು ಅವರಿಗೆ ಅಲ್ಲಿಯೇ ಅವರು ಹೇಳಿದ್ದ ಚಿಕಿತ್ಸೆ ನೀಡಿದ್ದೆ. ಅವರಿಗೆ ದೊಡ್ಡದಾದ ಇಂಜೆಕ್ಷನ್ ಕೂಡ ನೀಡಿದೆ. ಅವರಿಗೆ ನೋವು ತಡೆಯ ಆಗಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಿನ ಮೇಲೆ ಸುಮ್ಮನಾದರು. ಇನ್ನು ನಾನು ಚಿಕಿತ್ಸೆ ನೀಡಿದ್ದು ಯಾರಿಗೂ ಗೊತ್ತಾಗಲಿಲ್ಲ. ಇನ್ನು ಇವಾಗ ಅವರಿಗೆ ನನ್ನ ಕಂಡರೆ ಅಷ್ಟೇ ಗೌರವ ಇದೆ. ಯಾಕಂದರೆ ಹೊರಗಡೆ ಅಲ್ಲಿ ಇಲ್ಲಿ ಎಂದು ಹೋಗುವ ಬದಲು ಅವರು ನನ್ನನ್ನೇ ಇದಕ್ಕೆ ಸರಿಯಾದ ವ್ಯಕ್ತಿ ಎಂದು ಆಯ್ಕೆ ಮಾಡಿದರು.
ಇನ್ನು ಅವತ್ತು ಅವರು ಮತ್ತು ನಾನು ತೆಗೆದುಕೊಂಡ ನಿರ್ಧಾರಗಳು ಆ ಸಮಯಕ್ಕೆ ಸರಿಯಾಗಿ ಇದ್ದವು. ಸುಮ್ಮನೆ ಅವರು ಹೊರಗೆ ಬೇರೆ ಕಡೆಗೆ ಹೋದರೆ ಇದರಿಂದ ಅವರಿಗೆ ಸಮಸ್ಯೆಯೂ ಆಗುತ್ತಿತ್ತು. ಅವರ ನಿರ್ಧಾರವನ್ನು ಮೆಚ್ಚಿ ನಾನೇ ಒಪ್ಪಿಗೆಯಿಂದ ಅವರಿಗೆ ಸಹಾಯವನ್ನು ಮಾಡಿದ್ದೆ. ಇನ್ನು ಸಹಾಯ ಎಂದರೆ ಇತರರಿಗೆ ಬೆಂಬಲ ಮತ್ತು ಮಾರ್ಗದರ್ಶನ ನೀಡುವುದಾಗಿದೆ. ಇದು ಹಲವು ರೀತಿಯಲ್ಲಿ ಹಲವು ರೂಪದಲ್ಲಿ ಇರುತ್ತದೆ. ಉದಾಹರಣೆಗೆ ಭಾವನಾತ್ಮಕ, ಮಾನಸಿಕ, ಸಾಮಾಜಿಕ, ಆರ್ಥಿಕ ರೀತಿಯಲ್ಲಿ ಇರುತ್ತದೆ. ಆದರೆ ಅವರಿಗೆ ಬೇಕಾಗಿದ್ದು ಆ ರೀತಿಯ ಸಹಾಯವಾಗಿದ್ದರಿಂದ ಅದು ಸಾಮಾನ್ಯವಾಗಿ ಹೊರಗೆ ಸಿಗುವುದು ಕಷ್ಟ ಎಂದು ನಾನು ಸಹಾಯ ಮಾಡಿದ್ದೆ. ಇನ್ನು ಈ ಸಹಾಯವು ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದು. ವ್ಯಕ್ತಿಗಳು ತಮ್ಮ ಹತಾಶೆ, ಕಷ್ಟ ಅಥವಾ ಸಂಕಷ್ಟಗಳನ್ನು ನಿವಾರಿಸಲು ಸಹಾಯವನ್ನು ಅನಿವಾರ್ಯವಾಗಿ ಕೇಳಿದಾಗ ಅವರಿಗೆ ನಾವು ಸಹಾಯ ಮಾಡಬೇಕು. ಅದರಿಂದ ಏನೂ ಅಪೇಕ್ಷೆ ಮಾಡಬಾರದು. ಇದರಿಂದ ಅವರ ಆತ್ಮವಿಶ್ವಾಸ ಹೆಚ್ಚಾಗಿ ಅವರು ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸಲು ಕಲಿಯುತ್ತಾರೆ. ಇನ್ನು ಪ್ರೋತ್ಸಾಹ, ಮಾರ್ಗದರ್ಶನವೂ ಕೂಡ ವ್ಯಕ್ತಿಯ ಮಾನಸಿಕ ಆರೋಗ್ಯವನ್ನು ಬೆಂಬಲಿಸಲು ಸಹ ಸಹಾಯವಾಗಿದೆ. ಆದರೆ ಸಹಾಯ ನೀಡಲು ಮೊದಲಿಗೆ ಸ್ವಯಂ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಮತ್ತು ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು. ಅದರಿಂದ ನಮಗೂ ನಮ್ಮ ಕುಟುಂಬಕ್ಕೂ ಮತ್ತು ನಮ್ಮ ಜೀವನಕ್ಕೂ ತೊಂದರೆ ಆಗಬಾರದು. ಯಾರಾದರೂ ಇಂತಹ ಸಹಾಯ ಕೇಳಿದಾಗ ಅವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳಿ. ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ಕೆಲಸ ಮಾಡಿ. ಆದರೆ ಹಿಂದೆ ಯಾವುದೇ ದುರುದ್ದೇಶ ಇರಬಾರದು. ಇನ್ನು ನೀವು ಹೇಗೆ ಇತರರಿಗೆ ಸಹಾಯ ಮಾಡುವಿರಿ ಎಂಬುದರಿಂದ ನಿಮ್ಮ ಸಂಬಂಧಗಳು ಮತ್ತಷ್ಟು ಗಟ್ಟಿಯಾಗುತ್ತವೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ ಗೆಳೆಯರೇ. ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕ. ಧನ್ಯವಾದ.